ಹಂಗು ನಡಿಪ ಹೋಗೋಣ. ಅವನವನ ಪ್ರತಿ ವಾರ ಇಲ್ಲಿ ಬಂದ್ರೆ ಏನ್ ಅಂಜಿ ಹೋಕೈತಿ ಓ ಮಾರಾಯ. ಹುಚ್ಚಿಡಿತ್ ನೋಡ್ ಮನ್ಯಾಗ. ಅವನವನ ಸಾಕ್ ಸಾಕ ಹೋಗೈತಿ. ಅವನವನ ಹೆಂಡ್ರು ಮಕ್ಳ ಕಿರಿಕಿರಿಗೆ ಸಾಕ ಹೋಗೈತಿ. ಇವತ್ತು ಬಂದೆವು. ಇವತ್ತು ಮನಗಂಡಿಲಿ ಪಾಲ್ಟಿ ಮಾಡಿದ್ರ ಎಲ್ಲಾ ಮಂದಿ ನೋಡಿ ಹೌದ್ ಅಂದಿರ್ಬೇಕು ನೋಡು. ಹಂಗ ಪಾಲ್ಟಿ ಮಾಡೋಣ. ಏನ ಇವತ್ತಿನ ಪಾಲ್ಟಿ ನಮ್ಮ ಜನಕ್ಕೆ ಹೇಳೋಣ ಹೇಳೋಣ.
ಹೇಳ
ನಮಸ್ಕಾರ ರೀ ಎಲ್ಲ ನಮ್ಮ ವಿಡಿಯೋ ನೋಡೋ ನನ್ನ ಅಣ್ಣ ತಮ್ಮಂದ್ರಿಗೆ.
ಚೈನ್ ಹೋಗಿ.
ಏನ್ರಿ, ಅವ್ರಿಗೆ ಕೈ ಮುಗಿದು ಇವತ್ತು ನಾವು ಇಲ್ಲಿ ಬಂದೇವು ಐತವಾರ್ರಿ. ಇವತ್ತ ಮನ್ನಗಂಡ ಸಂಡೇ. ಇವತ್ತ ನಿಮಗ ಸ್ಪೆಷಲ್ ಒಂದು ಐಟಮ್ ಮಾಡಿ ತೋರಿಸ್ತೇನ್ರಿ. ಇವತ್ತಿನ ಐಟಮ್ ಚಿಕನ್ ತಂದೂರಿ. ಒಂದು ದೊಡ್ಡ ಕೋಳಿ ತಂದೇವ್ರಿ ಇವತ್ತ. ದೊಡ್ಡ ಕೋಳಿ ತಂದೇವು ಇವತ್ತು. ಚಿಕನ್ ತಂದೂರಿ ಮಾಡಿ ನಿಮಗೆಲ್ಲ ತೋರಿಸ್ತೀವಿ ಇವತ್ತ. ನೋಡ್ರಿ, ನಮ್ಮೆಲ್ಲ ನಮ್ಮ ದೋಸ್ತುಗಳು ಬಂದೇವ್ ನಾವು ಪಾರ್ಟಿ ಮಾಡಕ. ಇವತ್ತಿನ ವಿಡಿಯೋ ನೋಡ್ರಿ, ಪೂರಾ ಕೊನೆ ತನ ನೋಡ್ರಿ. ಭಾರಿ ಮಜಾ ಐತ್ರಿ, ಭಾರಿ ಮಜಾ. ಆ ಕೋಳಿ ಯಾವ್ದು ತೋರಿಸ್ಲೆ. ಏ ಪಜ್ಜ, ಎಲ್ಲಿ ಹೋದಿವು? ತೊಂಬಾರ ಒಲೆ ದೌಡ ಹೋಗೋ ನೀನ. ಎಲ್ಲೆಲ್ಲ ಹೊಕ್ಕ ನೋಡಿವ ತಾಯಿಲಿ. ಈ ಕಡೆ ಇರ್ತೈತಪ್ಪ ಮತ್ತ ಏನ? ಹಾ ತಾಯಿಲಿ. ಹಾ, ಏ ಒದರ್ಬೇಡು ಗಪ್. ನೋಡ್ರಿ, ಇವತ್ತಿನ ಕೋಳಿ ಸ್ಪೆಷಲ್ ತಂದೂರಿ ಇದು ಹೊಕ್ಕತ್ರಿ. ಇನ್ನೊಂದ್ 5 ನಿಮಿಷನಾಗ ಒದ್ರಿ. ಎಟ್ ಒದರ್ತಿ ಒದ್ರು. ಇವತ್ತು 5 ನಿಮಿಷನಾಗ ನೀನು ಕರ್ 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 ಮಾಡಿ. ನಾ ಇವತ್ತ ಸಂಡೇ ಸ್ಪೆಷಲ್ ನಮ್ಮದು, ನಾಳೆಗೆ ಮಂಡೇ ಸ್ಪೆಷಲ್ ಬ್ಯಾರೆದವ್ರು. ಏನು ಇವತ್ತಿನ ವಿಡಿಯೋ ಪೂರಾ ಕೊನೆ ತನ ವಿಡಿಯೋ ನೋಡ್ರಿ. ಇವತ್ತಿನ ಏನ ಇದೇ ಕೋಳಿ ತಂದೂರಿ ಮಾಡೋದು ನಾವು ಕಲಿಸ್ತೇವು ನೋಡ್ರಿ ಕೊನೆ ತನ. ಸಂಗು, ಮನಗಂಡ ಇದನ್ನ ಕೊಯ್ದು ಸ್ವಚ್ಛ ಮಾಡ್ಕೊಂಡ್ ಬರೋಣ. ಅಲ್ಲಿ ಕೆರೆ ಐತಲ್ಲ, ಮನಗಂಡ್ ನೀರು, ಕೃಷ್ಣಾ ನೀರ, ಅಲ್ಲಿ ಮನಗಂಡ್ ಕಟ್ ಮಾಡ್ಕೊಂಡು ದೌಡ್ ಬಂದು ಚಿಕನ್ ತಂದೂರಿ ಮಾಡಕ್ ಚಾಲು ಮಾಡ್ಬಿಡೋಣ. ಹಾ.
ನಡಿ, ಹಸು ಆಗ್ತೈತಿ, ಮಸ್ತ್ ಬೇಕು ಮಾಡ್ಬೇಕು ಇವತ್ತು.
ಹಸು ಬಾಳ ಆಗೈತಾ?
ಹಾ.
ಇವತ್ತಿನ ಒಂದ್ ಕಾಲ, ಒಂದ್ ಈ ಕಡೆ ಕಾಲ, ಈ ಕಡೆ ಕಾಲ ನಿನಗೆ. ಮನಗಂಡ್ ತಿನ್ನಾಕತ್ತಿ.
ಮನಗಂಡ.
ನಡಿ ಹೋಗೋಣ ಹಂಗಾರೆ.
ಹಾ, ನಡಿ.
ಮಾಡ್ಕೊಂಡ್ ಬರೋಣ ನಡಿ. ಬರ್ರಿಪ್ಪ. ಏ ಎಟ್ ಒದರ್ತಿ ಒದರು. ಇವತ್ತು ನಿನ್ ಬಿರಿಯಾನಿ ಐತಿ ಇವತ್ತು. ಕೂಗು ಕೋಳಿಗೆ ಖಾರ ಮಸಾಲೆ, ಮೀಸೆ ಮಸಾಲೆ. ಏ ಈಗ ಹೊಕ್ಕಿ ಈಗ ನೀನು ಗೋವಿಂದ ಗೋವಿಂದ ಕೆರೆ ಸನೆ ಬಂದೇವಲ್ಲಿ. ಕೆರೆಯಾಗ ನೀನ್ ತೊಳ್ಕೊಂಡು ಹೋಗಿ ಇವತ್ತ ಐತಿ. ಇವತ್ತ ಚಿಕನ್ ತಂದೂರಿ ಸ್ಪೆಷಲ್ ತಂದೂರಿ ಮಾಡಕತ್ತೀವಿ ಇವತ್ತು ಚಿಕನ್ ತಂದೂರಿ. ಬರ್ರಿಪ್ಪ ಹೋಗುಣ ನಡಿ. ಇಲ್ಲಿ ಇವತ್ತು ಒಳಗೆ ಬಿಡೋಣ ಇವತ್ತ. ಅಲ್ಲಿ ಕಲಿ ನಡಿ ಇವತ್ತು ಕಲ್ಪ ನಡಿ ಹೋಗೋಣ ನಡಿ.
ನಡ್ರಿ.
ನಡಿ ನಡಿ. ಸಾವಕಾಶ ಹೋತಮ್ಮ, ಬಿದ್ಗಿದ್ದಿ ಮತ್ತೆಲ್ಲ ಕೋಳಿ ತಿನ್ನು ಆಶೆಕ್ಕಾಗಿ ಮತ್ತೆಲ್ಲ ಲಗಟ್ ಗಿಟ್ ಹೊರಗಿ ಸಾವಕಾಶ. ಹಾ, ಕೋಳಿ ಕಾಲು ಬಿದ್ದಿ ಐತಿ, ನಾ ಸ್ವಲ್ಪ ತಿನ್ನಪ್ಪ. ಸಂದೀಪ್ಯ.
ಹಾ.
ಇವ್ರು ಬಕಾಸುರ್ ಕಂಡಂಗ್ ಕಾಣಕ್ತಾರ ಇವ್ರು. ಎಲ್ರತ್ ಎಲ್ಲ ಗಪ ಗಪ ತಿಂದು ನಮ್ಗೆ ಏನು ಉಳಿಸ್ಲಾರ್ದ ಬರೀ ಎಲ್ಲ ಬಿಟ್ಟು ಹೋದ್ರೆ ಹೆಂಗೋ ಮರ. ಇವ್ರನ್ನ ಒಳಗೆ ಕರ್ಕೊಂಡ್ ಬಂದೇವಲ್ವೋ. ಕೋಳಿ ಕೋಳಿ ಐತಿ ಐತಿ ಇರೋದೇ 2 ಕಿಲೋ 3 ಕಿಲೋ ಕೋಳಿ ಐತಿ. ಎಲ್ಲ ತಿಂದು ಹೋದ್ರೆ ಹೆಂಗ?
ಏನು ಬಾಂಡ್ಲಿ ಮಾಮ, ಹೆಂಗ್ ಮಾತಾಡಕತ್ತಿ? ಬಕಾಸುರ ತಿಂದ್ರತಿ ನೀನೇ ಮಾಡ್ಕಿರಪ್ಪ, ನಾವ್ ಹೋಗ್ಬಿಡ್ತೀವಿ.
ಏ.
ಬರ್ರಿ, ಹೋಗಂ ಬರ್ರಿ.
ಏ.
ಬರ್ರಿ ಬರ್ರಿ.
ಏ.
ಬರ್ರಿ ಬರ್ರಿ.
ಏ ಬ್ಯಾಡ ಮರ.
ಹೋಗೋ ಮಾಮ.
ಏ ಹೋಲ್ ಬಿಡು, ಸುಮ್ಕೊಡ್ರು. ಏ ಹುಡುಗ ತಿಲ್ಲಾರ ಅನ್ನ ಸುಮ್ಕೊಡ್ರು. ಏ ಬಿಡು, ಬೇಡ. ಏ ಬರ್ರಿ ಅಪ್ಪ.
ಬಾಂಡ್ಲಿ ಮಾಮ, ನಾವೇನು ಬಕಾಸುರ ತಿಂದಾಗತ್ತಿ.
ಆಗ
ನೀನು.
ನಾವ್ ಬೇಡ, ನಾವ್ ಹೋಗ್ತೀವಿ.
ಬ್ಯಾಡ ಬೇಡ, ನಾವ್ ಓದ್ತಿ ಓದ್ತಿ.
ಅಲ್ಲ, ಹುಳಿ ತಿನ್ಲಾರ್ದಂದ ನೀವು ಮೊದ್ಲೇ ದಾಡ್ಸಿ ಅದ್ರಿಪ್ಪ, ಎರಡೆರಡು ಕಾಲ್ ನಿಮ್ಮ ಸಾಲೋದಿಲ್ಲ ತಿಂದ
ಏ ಬಾಂಡ್ಲಿ ಮಾಮ, ಆಗಲ್ಲ ಆಗಲ್ಲ, ನಮ್ಮಿಂದ ಆಗಲ್ಲ, ನಾವ್ ಓದ್ತೀವಿ.
ಹೆಂಗ ಹೋಮಾರ ಹೊಂಟ್ರು?
ಏ ನಡಿ ನಡಿ.
ಏ ಪಾಪ ಕರ್ಕೊಂಡ್ ಬಂದು ಇಲ್ಲಿ ಮಟ್ಟ ಅವ್ರಿಗೆ ಆಸೆ ತೋರಿಸ್ತೇವಲ್ಲ ಹೋಮಾರಯ್ಯ. ನೀ ಏನು ಹೋಮಾರಯ್ಯ, ಸೋಮವಾರ ಇರೋದು ಬಿಟ್ಟು ನನ್ನ ಹೋಗು ನಡಿ, ಸುಮ್ಮ ಹೋಲ್ ಬಿಡು ಅವ್ರು, ಹೋಲಿ ಹೋಲಿ ಬಿಡು, ಹೋಲಿ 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 ಕಡೆ ಎಲ್ಲಿ ಹಚ್ಚಿ ಆ ಹೋದ್ರಲ್ಲೋ ಹೊಡಿ. ಈಗ ಪಾಲ್ಟಿ ಮೂರು ಮಂದಿ ಮನಗಂಡ ಮಾಡ್ಕೊ ಹೊಡಿ ನೀವತ್ತ. ಹೋದ್ರ ಅವ್ರು ಹೋದ್ರು ಹೋದ್ರು ನೋಡ್ರಲ್ಲೇ, ಮತ್ ಬಂದ್ಗಿಂದಾರ ಎಲ್ಲರ ವಾಸನೆ ಹತ್ತಿ ವಾಸನೆ ತಗೊಂಡು ಮತ್ ಬಂದ್ಗಿಂದಾರ ಎಲ್ಲರ.
ಹೋಗಿ ಹೋಗ್ಯಾರ ಹೋಗ್ಯಾರ. ಇಲ್ಲ.
ಈಗ ನಾವು ಸುಳಿನ ಮನಗಂಡ ಸುಳಿನು
ಹಾ.
ತೆಗೆದು.
ಬೇಡ
ಇಲ್ಲ ಚಾಕು.
ಸಾಕೋಯ್ತಾ?
ಬನ್ನಿ.
ನಡಿ.
ಹೊಡಿ.
ಏ ಪಜ್ಜ, ಬಡ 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 ಕೊಯ್ಯಲಿ.
ಏ ಬಾಂಡ್ಲಿ ಮಾಮ, ನೀನು ಒಬ್ಬ ಹಸಿನೇ ನುಂಗತಿಲ್ಲ ನೀನು.
ಏ ನಾ ಹಸಿ ತಿನ್ನಕತ್ತಿಲ್ಲ, ನೀ ಏನೋ ಅವನವನು ಎಲ್ಲ ಹಸಿ ತಿನ್ನಕತ್ತಿ ಏನವನು ನನ್ ತಿನ್ಬೇಡ ಎಲ್ಲಾರು ಬಾಯಾಗ ಅವನವ್ನು ತುಂಬ್ಕೊಂಡೆ ಇಲ್ಲ ಮಾಡುತ್ತನ ತಡಿ ಓಲೆ.
ಏ ನಾ ಮಾಡತ್ತನಪ್ಪ.
ಏನ ಅಲ್ಲ ಅವನ ಏಳ ಕತಿ ಆಯ್ತಲ್ಲೋ, ತಿನ್ಬೇಡ ಹಂಗ.
ಏ, ನೀನ್ ನುಂಗ್ತೀಯ, ನಾನ್ ನುಂಗ್ತೀನಿ ನೋಡಮ್ಮ ಬರ್ಲಿಮ್ಮ.
ಏ ನುಂಗು, ಇದ್
ತಿಥಿ.
ಹಾ.
ನುಂಗು.
ಹಾ, ಏ ಅದು ಬೇಡ, ಹಸಿ ತಿಥಿಯ ಸರಿ, ಲೇ ಲಿವರ್ ಕೊಡ್ಲೆ.
ಹೊಡಿ.
ಹಸಿ ತಿಥಿಲ್ಲ.
ಹಾ.
ಆಯ್ತು ತಗೋ, ತಿನ್ ನೋಡೋಣ ಇದನ್ನ. ಏಯಪ್ಪ, ಏನು ಹೋದ್ರು ಏನು ಮನುಷ್ಯ ಆದ್ರೆ ಏನು ಅಡಿಗೆ ಮನುಷ್ಯ ಇದ್ರು ಹಸಿ ತಿಂತಿರಲ್ರು ಎಂತದು ಯಪ್ಪ, ಏನ್ ಡೇಂಜರ್ ಇದ್ರು ಮಾರ ನೀವು, ಬಾಳ ಡೇಂಜರ್ ಇದ್ರಪ್ಪ.
ನಾನ.
ತೊಂಡ್ರಿ ತೊಂಡ್ರಿಪ್ಪ, ಹೊಡ್ರಿ ಹೊಡ್ರಿ ಮನಗಂಡ ಬೇರೆ ನೋಡಿ ಕೋಳಿ ತಲಿ, ಕೋಳಿ ತಲಿ ತಿಂತೀನ, ಕೋಳಿ ತಲಿ ತಗೋ ತಿನ್ನು.
ಹಾ. ಈಗ ನಾ ತಿಂದಿ, ನೀ ತಿನ್ ಈಗ.
ಏನ ಅಲ್ಪ ನನಗ ಆಗೋದಿಲ್ಲ ಮಾರ, ದರ್ಪ ನಾ ತಿನ್ನೋದಿಲ್ಲ, ಹಸಿ ತಿನ್ನೋದಿಲ್ಲಪ್ಪ ನಾ.
ಹ್ಮ್.
ಏನ ಅದೇ ಪುಚ್ಚ ಗಿಚ್ಚ ಹೋಗಿರ ಕಡೆ ಹೋಲಿ.
ಹಾ.
ಹೌದೇ?
ಹಾ ಹಾ, ಎಲ್ಲ ಹೋಗಿರೋಣ.
ಕಲೀಜ.
ಹಾ, ಏನೋ ಸಂದೀಪ, ನೋಡ ಕೋಳಿ ಮನಗಂಡ ಐತ್ ನೋಡುತ್ತ.
ಹ್ಮ್.
ಏ ಬಾಂಡ್ಲಿ ಮಾಮ, ಏನು ಹೊಯ್ಕೋತೀವ ಮಾರ್ಯ, ಸುಮ್ರ ಕುಂದ್ರ ನೀ.
ಯಾಕೋ ನಾ ಮಾತಾಡಿದ್ರೆ ಹೊಯ್ಕೊಂಡಂಗಾಕೈತೇನ ಮಗನ? ನೀ ಹಸಿ ತಿನ್ಬೇಡ, ಬಡ ಬಡ ತೊಳಿ.
ಏ ಹಸಿ ಯಾಕೆ ತಿಂದಪ್ಪ, ನಾ ತಿಂದ ನೋಡ ಗಾಲಿ.
ಅವತ್ತು ತಾನ ಬಿಡು, ನೀ ತಿನ್ಬೇಡ.
ಏ ಅಪ್ಪ, ನಾ ತಿನ್ನೋದಿಲ್ಲಪ್ಪ.
ಹಾ, ಈಗ ನೋಡ್ಕೊತ ಒಂದ್ ಕೋಳಿ ಕಾಲು ಗಬಕ್ಕನ ಬಾಯಿ ಹಾಕೋತಿಪ್ಪ.
ಏ ಇಲ್ಲಪ್ಪ, ನಾ ಇಲ್ಲಪ್ಪ.
ಏ ನೀನ್ ಒಯ್ದು ಏನ್ ಮನಗಂಡ ಸುಟ್ಟು ಮಾಡೋಣ ನಡ್ರಿ. ಓ ಹಾ, ಮನಗಂಡ ಸುಟ್ಟು ಮಾಡೋಣ ಇವತ್ತ, ಸುಡೋದು ಇವತ್ತು ಮನಗಂಡ ಸುಟ್ಟು ಅವನವನ್ ತಿನ್ನೋದು ಇವತ್ತ ಕೋಳಿ.
ಹಾ ಮಾಡೋಣ.
ಹಾ,
ಪದ್ದಸ್ರುಡಿ.
ಪದ್ದ ಸರಿ ಏನ ಅಲ್ಲೋಡಿದಾಗ ಎಡ್ ಎಡ್ ಕೋಳಿ ಕಾಲ ಎಡ್ ಮನಗಂಡ ಅಲ್ಲೋಡಿಲಿ. ಹಾ ನೋಡು ಎಂತ ಕೋಳಿದ್ದು ಹೆಂಗಾಯ್ತು ನೋಡಿಲ್ಲ ಮನಗಂಡ ಕೋಳಿ ಹೆಂಗಾಯ್ತು. ಹಾ, ತಂದೂರಿ ಮಾಡೋದು, ತಂದೂರಿ ಮಸ್ತ್ ಒಗದ್ ಬಿಡು ನೀರಾಗ.
ಹೋಗಟ ಮೇನ್ ತಿನ್ಲಿ ಪಾಪ.
ಮೀನಿಗೆ ಬೇಕಲ್ಲ ಮತ್ತೆ. ಹೋದ ಸಲ ಮೀನ ಹೊಡೆದಿದ್ದೇವಲ್ಲ, ಗೊತ್ತಿಲ್ಲ?
ಹಾ, ತಿಂತೀವ.
ಹಾ, ಮತ್ತೆ ಹೋದ ಸಲ ಮೀನ ಹೊಡೆದ ಎಲ್ಲ ಅವು ತಿನ್ಲಿ ಪಾಪ. ಏನ ತವಕು ತಿನ್ಸೋಣಲ್ಲ.
ಹಾ, ತಿಂತ.
ಮುಂದಿನ ಸಲ ಮೀನ ಹೊಡಿನ, ಮುಂದಿನ ಸಲ ಮೀನ.
ಹಾ.
ಹಾ ಸಂದೀಪ, ನಡಿಪ ಹೋಗೋಣ.
ಹಾ. ಹಾ, ನಡಿ ಬಾಂಡ್ಲಿ ಮಾಮ.
ನಡಿ. ಹಾ, ಒಂದೊಂದ್ಸಲ ತೊಳಿನ ಅದನ್ನ.
ಹಾ, ತೊಳಿ, ಸ್ವಚ್ಛಗೆ ತೊಳಿ ಬಾಂಡ್ಲಿ ಮಾಮ.
ಫಸ್ಟ್ ಕ್ಲಾಸ್ ತೊಳಿನ, ಫಸ್ಟ್ ಕ್ಲಾಸ್.
ಹಾ.
ಹಾ, ನೋಡ್ರಿ, ಒಂದೊಂದು ನೋಡಿ ಎಂತೆಂತ ಲಗ್ ಪೀಸ್ಗಳು ಅದಾವು. ಹಾ, ಕಾಲುಗಳು, ಕೈಗಳು, ಇವು ಕೈಯು ಮಸ್ತ್. ಹಾ, ತಲಿ ಫಸ್ಟ್ ಕ್ಲಾಸ್. ತಲಿ ಎಲ್ಲಿ ಇಡ್ತೀನಿ? ತಲಿ ತಲಿ ತಲಿ. ಆಮೇಲೆ ಇದು ಬೀಜ್ರಿ, ಇದು ಮಸ್ತ್. ಹಾ ಹಾ, ಲಿವರ್ ಲಿವರ್.
ಕಲೀಜ.
ಕಲೀಜ ಹಾಕ್ತಾರೆ ಇದಕ್ಕೆ, ಕಲೀಜ ಲಿವರ್. ಹಾ, ಕಾಲುಗಳು ಕಾಲುಗಳು ಸುಟ್ಕೊಂಡ್ ತಿನ್ನೋನು ಮಸ್ತ್.
ಹಾ.
ಸುಡೋದು ಕಾಲುಗಳನ್ನ ಇವತ್ತ.
ಬಿಡುದ್ ಬ್ಯಾಡ ಇವತ್ತು.
ಎಲ್ಲೆಲ್ಲಿ ಬಿಡ್ತೀವಿ ಅವನವನ ಅಡಿವಿಗೆ, ಅಡವಿ ಮನುಷ್ಯರು ಇದ್ದಂಗ ನಾವು. ಅವನವನ ಮುಂದಿನ ಸಲ ಅವನವನ ಆ ಕಡೆ ಹೋಗೋಣ. ಅಡವ್ಯಾಗ ಮಲ ಗಿಲ ಕೌನ್ಸ್ಗ ಸಿಗ್ತಾವನ ಹೊಡಿದ ನೋಡಿ, ಬ್ಯಾಟಿ ಬಿಡೋದು ಬೇಡ.
ಹಾ.
ಮಸ್ತ್. ಮೊನ್ನೆ ಸಲ ನೋಡಿಲ್ಲ ಮಲ ಹೆಂಗ್ ಓಡೈತ?
ಹಾ.
ಮತ್ತ ಫಸ್ಟ್ ಕ್ಲಾಸ್ ಓಡ್ತು ಮೊನ್ನೆ ಸಲ ಮಲ.
ಏನ್?
ಏ ನಡಿ ಪಜ್ಜ, ಹೊತ್ತು ಮುಣಕ್ತ ಬಾರು. ಅದೊಂದ್ ಕತ್ಲಾಗಿ ಇಲ್ಲಿ ಮೊದ್ಲೇ ಅಡವ್ಯಾಗ ಪ್ರಾಣಿಗಳು ಬಾಳ ಡೇಂಜರ್ ಅದಾವು.
ಹಾ, ನಡಿ ಮಾಮ. ಹಾ.
ಬಡ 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 ಮಾಡ್ಕೊಂಡ್ ತಿಂದು ಹೋಗೊಂಡ್ ನಡಿ.
ಹಾ. ಹಾ.
ದೌಡ್ ದೌಡ್ ಬರ್ರಿ.
ಹಾ. ನೋಡ ಕಡೆ.
ಹಾ, ಈಗ ನಾವು ಮಸಾಲೆ ಕಲ್ಸ್ಕೊಳಕತ್ತೀನ್ರಿ. ಮಸಾಲೆ, ಚಿಕನ್ ತಂದೂರಿ ಮಸಾಲೆ. ಯಾಕಂದ್ರೆ ಹುಡುಗರು ತಾಟ ಗೀಟ ಏನು ತಂದಿಲ್ಲ. ನಮ್ಮ ವಿಡಿಯೋ ಬಾಳ ವಿಚಿತ್ರ ವಿಡಿಯೋ ಅದಾವ್ರಿ. ಏನ ಸೋಮ ಬರ ಬರ ಬರೋದು, ತಾತ್ಕಾಲಿಕ ಅದೇ ಮಾಡ್ಕೊಳ್ಳೋದು, ಅಲ್ಲಿ ಅಲ್ಲಿ ತಿಂದು ಅಲ್ಲಿ ಅಲ್ಲಿ ಹೋಗ್ಬಿಡೋದು. ಹಾ ಅಪ್ಪಿ, ಅದೇ ಅದ್ರಲ್ಲಿ ಸ್ವಲ್ಪ ನೀರ್ ಹಾಕಪ್ಪ. ಇದು ನೀರ್ ಹಾಕೊಂದ್ ಸ್ವಲ್ಪ. ಹಾ, ಸಾಕು. ಮಸಾಲೆ ಕಲ್ಸ್ಕೊತೀವ್ರಿ, ಮಸಾಲೆ ಫಸ್ಟ್ ಕ್ಲಾಸ್. ಈಗ ಮೊದ್ಲಿಗೆ ಖಾರ ಬಿಚ್ಚ.
ಹಾ, ಕರ.
ಖಾರ ಬಿಚ್ಚ ತಾಯಿಲಿ. ಹಾ, ಖಾರ ಹಾಕೋದು ಇದು ಖಾರ ಫಸ್ಟ್ ಕ್ಲಾಸ್. ಅಪ್ಪಿ, ಒಂದ್ ಕೆಲ್ಸ ಮಾಡೋಣಪ್ಪ.
ಹಾಪ.
ಖಾರ ಇದು ಬಾಳ ಅಂತಂದೈತಿ.
ಹಾ.
ಇದನ್ನ ಸ್ವಲ್ಪ ಇದು ಮಾಡು.
ಏನ್ ಮಾಡೋ ಮಾಡ್ಲಿಮ್ಮ?
ಹಾ, ಖಾರ ಇದ್ರ ಕಲ್ಸಿ ಬಿಡೋಣ. ತಾಟ ತಂದಿಲ್ಲ ಆಗ ಹಿಂದಾಗಡೆ ಅರ್ಶಿಣ ಪುಡಿ. ಹಾ, ಈಗ ಖಾರ ಹಾಕೊಂಡ್ನ್ಯಾ. ಆಗ ಈಗ ಅರ್ಶಿಣ ಪುಡಿ, ಅರ್ಶಿಣ ಪುಡಿ ಹಾಕ್ತೀನಿ ಈಗ ಅರ್ಶಿಣ ಪುಡಿ.
ಹಾ.
ಹಾ, ಅರ್ಶಿಣ ಪುಡಿ ಎಷ್ಟು ಬೇಕಂದ್ರ ಹಾ ಸಾಕು. ಅರ್ಶಿಣ ಪುಡಿ ಕಟ್ಟಿಟ್ಟು ಬಿಡು ನೀನು ಅರ್ಶಿಣ ಪುಡಿ. ಆಮೇಲೆ ಅದ್ರಕ್ ಲಸುನ ಏ ಪಿ ಹರಿ ಇಲ್ಲ ಅರ್ಧ ಲಸುನ ಹರಿದ್ ಬಿಡು.
ಹಾ.
ಅದ್ರಕ್ ಲಸುನ ಪೇಸ್ಟ್, ಪೇಸ್ಟ್ ಅರ್ಧ ಲಸುನ ಪೇಸ್ಟ್ ಇದು. ಹಾ, ಒಂದು ಪ್ಯಾಕೆಟ್ ಪೂರ ಹಾಕ್ಬೇಕು. ಒಂದು ಕೋಳಿ ಒಂದು ಪ್ಯಾಕೆಟ್ ಪೂರ ಹಾಕ್ಬೇಕು. ಹಾ, ಅದ್ರಕ್ ಲಸುನ. ಆಮೇಲೆ ಅದಾದ್ಮ್ಯಾಗ ಚಿಕನ್ ಮಸಾಲ. ಹಾ ಹಾ, ಚಿಕನ್ ಮಸಾಲ, ಚಿಕನ್ ಮಸಾಲ ಇಲ್ಲಿ ಐತೇನ? ಹಾ, ರೈಟ್. ಹರಿ ಒಂದಿಟ್ಟು ಇಲ್ಲ ಹರಿ ಇಲ್ಲಿ.
ಹಾ.
ಹಾ, ಸಾಕ್ ಬಿಡು. ಚಿಕನ್ ಮಸಾಲ ಒಂದು ಪ್ಯಾಕೆಟ್ ಪೂರ ಹಾಕ್ಬೇಕು.
ಬಾಂಡ್ಲಿ ಮಾಮ, ಇದ್ರೊಳಗ ಒಂದ್ ಸ್ವಲ್ಪ ಐತಿ ಚಿಕನ್ ಮಸಾಲ.
ಐತನ?
ಹಾ.
ಸಾಕು.
ಇನ್ನೊಂದ್ ಸ್ವಲ್ಪ ಐತಿ ಅರ್ಧ.
ಹಾ, ಸಾಕು ಬಿಡು.
ಅಲ್ಲಿ ಹೋಯ್ತು ಅದು.
ರಗಡ ಆಯ್ತು. ಏನ ಇದ್ರಾಗ ಎಣ್ಣೆ ಐತಿ, ಎಣ್ಣೆ, ಎಣ್ಣೆ, ಒಳ್ಳೆ ಎಣ್ಣೆ ಇದು. ಹಾ.
ಹಾ.
ಹಾ, ಸ್ವಲ್ಪ ನೀರ್ ಹಾಕಪ್ಪ ಸಂದೀಪ.
ಹಾ.
ಹಾಕ್, ಸಾಕ್ ಸಾಕು. ಹಾ, ಇದನ್ನ ಮಸಾಲೆ ಎಲ್ಲ ಕಲ್ಸ್ಕೊಳ್ಳೋದು ಮಸ್ತ್. ಹಾ, ಇನ್ನೊಂದ್ ಸ್ವಲ್ಪ ಕೈಯಾಗ ಹಾಕಪ್ಪ ತಮ್ಮ ನೀರ. ಹಾ ಅಪ್ಪಿ, ಈಗ ಚಿಕನ್ ಏನ್ ಮಾಡೋದು ಗೊತ್ತೇನ? ಬಾಂಬಾಲಿ ಹೇಳ್ತೀನಿ ನಿನಗ. ಮಸಾಲೆ ಅಂತರು ಕಲ್ಸಿದ್ದಾಯ್ತ್ರಿ ನನ್ನ ಅಣ್ತಂಬ್ರು, ವಿಡಿಯೋ ನೋಡು ಅಣ್ತಂಬ್ರಿಗೆ ಹೇಳೋದಿದು. ಚಿಕನ್ ಮಸಾಲ ಕಲ್ಸಿದ್ದಾಯ್ತು. ಚಿಕನ್ ತಂದೂರಿ ಮಾಡ್ಬೇಕಾಯ್ತಂದ್ರ ಯಾವ್ಯಾವ ಮಸಾಲ ಹಾಕ್ಬೇಕು ಇನ್ನೊಂದ್ಸಲ ಹೇಳ್ತೀನಿ. ಫಸ್ಟ್ ಖಾರ ಪುಡಿ, ಅದಾದ್ಮೇಲೆ ಅರಿಶಿನ ಪುಡಿ, ಅದಾದ್ಮೇಲೆ ನಮ್ಮ ಅದ್ರಕ್ ಲಸುನ, ಅದ್ರಕ್ ಲಸುನ ಆದ್ಮ್ಯಾಗ ಮಸಾಲೆ ರೀ, ಚಿಕನ್ ಮಸಾಲ, ಚಿಕನ್ ಮಸಾಲ ಹಾಕೋದು. ಇಷ್ಟಾದ್ರೆ ಮುಗಿತ್ರಿ ಏನ್ರಿ. ಆಮೇಲೆ ಉಪ್ಪ, ಉಪ್ಪು ಒಂದ್ ಹಾಕ್ಬೇಕು. ಹಾ, ತೊಂಬಲ್ಲಪ್ಪಿ, ಉಪ್ಪು ಎಲ್ಲ ಐತ್ ನೋಡಪ್ಪ.
ಇಲ್ಲ ಐತ್ ಬಾಂಡ್ಲಿ ಮಾಮ.
ಹಾ, ತೊಂಬರ್ರಿ ಉಪ್ಪು, ಉಪ್ಪು ತೊಂಬರ್ರಿ. ಹಾ, ಉಪ್ಪ, ಉಪ್ಪು ರೀ ಇದು. ಹಾ, ತಗೋ ಇಟ್ಟು ಬಿಡಪ್ಪ ಉಪ್ಪ. ಹಾ, ರೈಟ್ ರೈಟ್, ಉಪ್ಪಾಯ್ತು. ಇನ್ನು ತಾಪ ಇಲ್ಲಿ ಇವು ಚಿಕನ್ದಾಗ ತಡೀಲಿ, ಚಿಕನ್ದಾಗ ಏನೈತಲ್ಲ ಇದ್ರಾಗೆ ಇದನ್ನ ಕಟ್ ಮಾಡಲಿ ತಗೊಂಬ ತೋರಿಸ್ತೀನಿ. ಇಲ್ಲಿ ಇಲ್ಲಿ ಇಲ್ಲಿಗೆ ಕಟ್ ಮಾಡಲಿ. ಹಾ, ಹಿಂಗೆ ಸೀದಾ ಹೋಲಿ. ಏಯ್ ತಗೊಂಬಲ್ಲಿ.
ಹಾ.
ಹಾ, ಈಗ ಇದಕ್ಕೆ ಯಾರು ಮಾಡಿ ಹಿಂಗೆ.
ತಗೊಂಬ.
ಹಾ, ಚೌಕಾಸ್. ಹಾ, ಇವು ಎರಡೆರಡು ಪೀಸ್ ಆದವು ಈಗ. ಆಮೇಲೆ ಇದ್ರಾಗ ಏನ ಹಿಂಗ ನಡ್ಬರ್ಕ ಹೊಡ್ಕೊಂಡು ನೋಡು.
ಹಿಂಗ.
ಹಾ ಹಾ, ಇವು ಎರಡು ನಾಲ್ಕು ಭಾಗ ಅದು. ಇದು ಹಂಗೆ ಇರ್ಬೇಕು. ಹಾ, ಇದಕ್ಕೆ ಏನ್ ಮಾಡ್ಬೇಕಂದ್ರೆ ತೊಂಬ ಇಲ್ಲಿ. ಇದಕ್ಕೆ ಹಿಂಗ ಉದ್ದ ಉದ್ದ ಹೊಡ್ಕೊಳ್ಳಿ ಹಿಂಗ. ಹಾ, ಹಿಂಗ ಹಿಂಗ ಹೊಡ್ಕೊಳ್ಳಿ ಹಿಂಗ.
ಹಾ.
ಹಿಂಗ ಹೊಡ್ಕೊಂಡು ಇದನ್ನ ತಗೊಳ್ಳೋದು, ಇದನ್ನ ಉದ್ದ ಉದ್ದ ಹಿಂಗ ಹಿಂಗ. ಮಸ್ತ್ ರೀ. ಇವತ್ತಿನ ಚಿಕನ್ ತಂದೂರಿ ತಿಂದ್ರೆ ನೋಡ್ರೆ ಬಾಯಿ ನೀರು ಬರ್ತಿರ್ಬೇಕು. ಆದ್ರೂ ಕೂಡ ನಾನು ಪ್ರತಿಯೊಂದ್ಸಲ ನಿಮ್ಗೆ ಅಡಿಗೆ ಮಾಡಿ ಕಲಿಸ್ತೀನಿ, ಹೆಂಗ್ ಮಾಡ್ಬೇಕು, ಹೆಂಗ್ ಇರ್ಬೇಕು. ನಾವು ನಾವೇ ಮಾಡ್ಕೊಂತ ಹೋಗ್ಬೇಕು ಬೇಕಾದ್ರೆ. ಅದೇ ಹೋಟೆಲ್ ಅಂತ ಏನಿಲ್ಲ, ನಾವು ನಾವೇ ಮಾಡ್ಕೊಂತ ಹೋಗೋದು. ಬಾರಿ ಐತ್ರಿ ಒಳಗ.
ಬಿಡು ಸಾಕ.
ಹಾ, ಇಡು ತಾಯಿ. ಹಾ
ಗಡಿ. ಹೌದಾ?
ಹಾ, ಆಯ್ತಾ? ಇದು ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಮಾಡ್ಬೇಕು ನಂಗೆ. ಹಾ, ರೈಟ್. ಈಗ ಇದು ಕಡ್ಡಿ ತಂದಿರೋದು ಮಸ್ತ್ ಕಡ್ಡಿ, ಉದ್ದಂದು ಕೆಂಪನ ಕಡ್ಡಿ. ಈ ಕಡ್ಡ್ಯಾಗ ನಾವು ಹಿಂಗ್ ತರ್ತೀವಿ ಈಗ. ಸಾವ್ಕಾಸ್. ಇಲ್ಲ ರೀ ತರ ತಿಳ್ಕೊಳ್ಳು ಕಡ್ಡ್ಯಾಗ. ಹಾ, ಒಂದಾಯ್ತು. ಇದನ್ನ ದೊಡ್ಡ ತಾಪಿ ಮೊದಲ ಎರಡು ಪೀಸ, ಮೂರು ಪೀಸ, ನಾಲ್ಕು. ಹಾ, ಸರಿ, ನಾಲ್ಕು ಅದು ಕೂಡ.
ಹಾ, ನಾಲ್ಕು. ಈಗ ಐದು. ಹಾ, ಐದು.
ಐದು ಏನು? ಹಾ, ಅದು ಬೇಡ, ಅದನ್ನ ಒಂದ್ ಸೈಡ್ ತಗೊಂತಾರೆ ನೋಡ್ರಿ. ಈ ತರ ಸ್ಪೆಷಲ್ ಚಿಕನ್ ತಂದೂರಿ ಮಾಡ್ಬೇಕಾದ್ರೆ ಈ ತರ ಏನ್ರಿ. ಆಮೇಲೆ ಇದನ್ನ ಟೋಟಲ್ ಇಲ್ಲಿ ತಗೊಂಡು.
ಸರಿ.
ಹಾ ಹಾ, ಈಗ ಒಂದು ಕೆಲಸ ಮಾಡಿ ಇಷ್ಟು ಇಷ್ಟ. ಹಾ, ಇಷ್ಟ ಈಗ ಹಿಡ್ಕೊಂಡು ಮಸಾಲೆ ಹಚ್ಚುವಂತ ಕಾರ್ಯಕ್ರಮ. ಹಾ, ಮಸಾಲೆ ಹಚ್ಚು ನೋಡಿ ಈಗ. ಹಾ, ತಾಪ ಮಸಾಲೆ ಹಚ್ಚೋದು, ಮಸಾಲೆ ಮಸ್ತ್ ಎಲ್ಲ ಕಡೆ ಮಸಾಲೆ ಹಚ್ಚಿದ ಮನಗಂಡ ಬಾಯಿಗೆ ರುಚಿ ಸಿಗ್ತೈತಿ. ಮಸಾಲೆ ಸೇರ್ಸ್ ಹಚ್ಬೇಕಂತ ಇರ್ತ. ಹಾ, ಮಸಾಲೆ ಹಚ್ಚಿ ಒಂದು 4 ನಿಮಿಷ ಇರ್ಬೇಕು ಇದನ್ನ. ಯಾಕಂದ್ರೆ ಮಸಾಲೆ ಎಲ್ಲ ನೆನಿಬೇಕು, ಅದು ಮಸಾಲೆ ಎಲ್ಲ ನೆನಿಬೇಕು ನೆನದ ಮ್ಯಾಗ ಆಮೇಲೆ ಸುಡ ಚಾಲು ಮಾಡೋದು. ಹಾ, ನೋಡ್ರಿ ಈಗ ಫಸ್ಟ್ ಕ್ಲಾಸ್ ಮಸಾಲೆ ಹಚ್ಚಿರಿ. ಅದನ್ನ ಮಸಾಲೆಗ ನೆನಿಬೇಕ್ರಿ, ಅದು ಆ ತರ ಇಡ್ಬೇಕು. ಹಿಂದಾಗಡೆ ಒಲಿ ಹಚ್ಚಬೇಕ್ರಿ. ಈಗ ಇದನ್ನ ಮಾಡ್ಲಾರ್ದ ಒಲಿ ಅಂದ ಹಚ್ಚಬಾರ್ದು. ಒಲಿ ಹಚ್ಚಿದ ಕೂಡಲೇ ಕಟ್ಟಿಗೆ ಉರಿ ಬಿಡ್ತಾವು. ಅದಕ್ಕ ಇದನ್ನ ಚಲೋ ತೆಗ ಮೊದಲ ಮಸಾಲೆ ಹಚ್ತೀರಿ. ಹಚ್ಚಿ ಅದು ಮಸಾಲೆ ಎಲ್ಲ ಅದ ನೆನದ ಮ್ಯಾಗ ಮಸ್ತ್ ಸುಡಕ್ ಚಾಲೂ ಮಾಡೋಣ ಮಸ್ತ್. ಹಾ, ಮಸ್ತ್ ಮಸ್ತ್ ಘಮ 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 ನೋಡ್ರಿ, ಎಲ್ಲ ಮಸಾಲೆ ಖಾಲಿ ಆತ ಪೂರಾ. ಹಾ, ಇದು ಕಲೀಜ ಐತಲ್ಲ, ಇದು ಕಲೀಜ ಅಪ್ಪಿ, ಇದು ಹಿಂದಾಗಡೆ ಮಾಡೋದು. ಯಾಕಂದ್ರೆ ಸುಟ್ಟು ಹೋಗ್ಬಿಡ್ತೈತಿ ತಲಿ ಕಲೀಜ ಎಲ್ಲ ಸೈಡ್ ಮಾಡಿದ್ರುನಾ. ಹಾ, ಮಸಾಲೆ ರೆಡಿ ಆಯ್ತ್ರಿ ನೋಡ್ರಿ. ಈ ತರ ಮಸಾಲೆ ಚಿಕನ್ ತಂದೂರಿಗೆ ಈ ತರ ಮಸಾಲೆ. ಈಗ ಬೆಂಕಿ ಹಚ್ತೇವ್ರಿ, ಒಲಿ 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 ಹಚ್ತೇವು. ಇದನ್ನ ಚಲೋ ತೆಗ್ ಸುಡ್ತೇವು. ಇದು ನಮ್ಮ ಗಿಚ್ಚ ಪಾಲ್ಟಿ ಇದು. ಯಾಕಂದ್ರ ನಾವು ಇದೇ ತರ ಪಾರ್ಟಿ ಮಾಡಿ ಎಲ್ಲರಿಗೂ ನಾವು ನಮ್ಮ ಮನೋರಂಜನೆಗೋಸ್ಕರ ರೀ ಎಲ್ಲರಿಗೂ ನಾವು ಇದು ಮಾಡ್ತೇವು. ಎಲ್ಲಾರು ನನ್ನ ಅಣ್ಣತಮ್ಮರು ವಿಡಿಯೋ ನೋಡೋ ಅಣ್ಣತಮ್ಮರು ಎಲ್ಲ ನೋಡ್ರಿ, ನೋಡಿ ಫಸ್ಟ್ ಕ್ಲಾಸ್. ನೀವು ಎಲ್ಲರೂ ಪಾರ್ಟಿ ಮಾಡ್ಬೇಕಾಗಿತ್ತಂದ್ರ ಆರಾಮ್ ಕೋಳಿ ತಗೊಂಡೋಗ್ರಿ. ಕೋಳಿ ತಗೊಂಡೋಗಿ ಇದೇ ಮಸಾಲೆ ಅದೇನು ಬಾಳ ಇಲ್ರಿ. ತಂದೂರಿ ಮಾಡ್ಬೇಕಾದ್ರೆ ಬಾಳ ಏನೂ ಇಲ್ಲೇ ಇಲ್ಲ, ಅಷ್ಟೇ. ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅದ್ರಕ್ ಪೇಸ್ಟ್, ಲಸುನ ಎಲ್ಲ ರೆಡಿಮೇಡ್ ಸಿಗ್ತಾವ್ರಿ ಈಗ. ಎಲ್ಲ ಮಾಡ್ಬೇಕಂತ ಏನಿಲ್ಲ. ನಮ್ಮ ಆಯಿ ಮತ್ತೆ ಮೊದ್ಲು ಮಾಡ್ತಿದ್ರು, ಈಗೆಲ್ಲ ಎಲ್ಲ ಅಂಗಡಿಯಾಗ ಪಟ್ನೆ ಹೋದ್ರೆ ರೊಕ್ಕ ಕೊಟ್ಕೊಳ್ಳಿ ಪಟ್ನೆ ಕೊಟ್ಟು ಬಿಡ್ತಾರ. ಇದು ಎಕ್ದಮ್ ಈಸಿ. ಈಗ ನಾ ಮಾಡ್ತೀನಿ, <laughs> ಇವ್ರು ಹೆಂಗ್ ನೋಡತ್ತಾರ ನೋಡ್ರಿ ಇಬ್ರು. ಈಗ ಎಂದ್ ಮಾಡ್ಯಾನ ಬಾಂಡ್ಲಿ ಮಾಮ ಅಂತೇಳಿ. ಮಾಡ್ತೀನಪ್ಪ, ತಿನ್ನ ಬರತ್ತೀರಿ ನೀವು.
ಜೋಲ್ ಸೋರಾಕತ್ತೈತಿ ಯಾವ ಮಾಡ್ತಿ?
ಅದೇ ಅದೇ ಜ್ವಾಲ ಬಾಯ್ ಹೊಡ್ಸ್ಕೊಂಡಿಟ್ಟು ಬಾಯ್ ಹೊಡ್ಸ್ಕೊ. ಹಾ, ಬರ್ರಿ ಇಲ್ಲಿ. ಎಲ್ಲಿ ಅದು? ಅದು ನೆನಿಲ್ಲ, ಅದು ಫಸ್ಟ್ ಕ್ಲಾಸ್ ನೆನಿಲಿ. ಇಲ್ಲಿ ಬರ್ರಿ, ಇಲ್ಲಿ ಒಲೆ ಹಚ್ಕೊಂಡು ಬರ್ರಿ ಇಲ್ಲಿ. ಆ.